ಎಲ್ಲರಿಗೂ ಶುಭ. ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ವಿಶೇಷ ಪ್ರತಿನಿಧಿಗಳಾದಂಥ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ಸುದೀರ್ಘವಾಗಿ ಮಾತಾಡೋ ಜೊತೆಗೆ ತಮ್ಮೆಲ್ಲರ ಅನಿಸಿಕೆಗಳು ಸಹ ಸಾವಧಾನ ಕೇಳಿ ಅದನ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಒಂದು ವಿಶೇಷ ಕಾಳಜಿಯನ್ನು ತೋರಿಸಿರೋದು ಬಹಳ ಹೆಮ್ಮೆ ಅನಿಸಿದೆ. ಏಕೆಂದರೆ ಸಾಧಾರಣವಾಗಿ ಈ ಥರ ಒಂದು ಸಮಾರಂಭ ಬಂದಂಥವ್ರು ಆದಷ್ಟು ಬೇಗ ಮುಗಿಸ್ಕೊಂಡು ಹೋಗೋಣ, ಎಷ್ಟು ಸಾಧ್ಯ ಅನ್ನೋ ಒಂದು ಮನೋಭಾವ ಇರುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಆದರೆ ಈ ಕಾರ್ಯಕ್ರಮ ಇಷ್ಟೊಂದು ಬಹಳ ಒಳ್ಳೆಯ ಒಂದು ರೂಪ, ಒಂದು ಒಳ್ಳೆ ಇದು ನಡವಳಿಕೆ ಆಗ್ತಾ ಇದೆ ಅಂದರೆ ಬಹುಶಃ ಅವ್ರ ಕಾಳಜಿನ ತೋರಿಸ್ತಾ ಇದೆ. ಅವ್ರು ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತಾ, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಕೈಗಾರಿಕೆ ಮತ್ತು ವಾಣಿಜ್ಯೋದ್ಯಮ ಇಲಾಖೆಯ ನಿರ್ದೇಶಕರಾದಂಥ ಸನ್ಮಾನ್ಯ ಸತೀಶ್ ಅವರು ಸಹ ಬಂದಿದ್ದಾರೆ. ಹಾಗೆ ಅರುಣ್ ಕುಮಾರ್ ಅವರು ಸಹ ಈ ವೇದಿಕೆಯಲ್ಲಿದ್ದಾರೆ. ಇನ್ನು ಅನೇಕ ಗಣ್ಯರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರೋದು ನಮಗೆ ಅತ್ಯಂತ ಹೆಮ್ಮೆ ಕೊಡುವಂಥದ್ದು. ಬಹಳ ಮುಖ್ಯವಾಗಿ ನಮ್ಮ ಸುಮಾರು ಹನ್ನೆರಡು ಜಿಲ್ಲೆಯಿಂದ ಎಲ್ಲ ಹುಣಸೆ ಬೆಳೆಗಾರರು, ಆಸಕ್ತಿವಂತರು, ಉದ್ಯಮದಾರರು ಬಂದಿರೋದು ನಮಗೆ ಬಹಳ ಸಂತೋಷ ಕೊಡುವಂಥದ್ದು. ಅವರೆಲ್ಲ ಅಭಿಪ್ರಾಯ ಮತ್ತು ಅನಿಸಿಕೆಯನ್ನು ಈಗಾಗಲೇ ಕೇಳಿದ್ದೀವಿ. ಅದನ್ನು ಯಾವ ರೀತಿ ನಾವು ಒಂದು ರೂಪುರೇಷೆ ಕೊಟ್ಟು ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅಂತ ಮಾನ್ಯ ಶಾಸಕರು ನಮ್ಗೆ ಆಗಲೇ ಒಂದು ಸೂಕ್ತ ಸಲಹೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದನ್ನು ಬಹುಶಃ ನಾವು ಇನ್ನು ಮುಂದಿನ ಒಂದು ವಾರದೊಳಗಡೆ ಒಂದು ರೂಪುರೇಷನ ಮಾನ್ಯ ಸತೀಶ್ ಅವರು, ಅರುಣ್ ಕುಮಾರ್ ಅವರು, ಅವರೆಲ್ಲ ಮಿತ್ರರ ಜೊತೆ ನಮ್ಮ ಮರಿಗೌಡ ಫೌಂಡೇಶನ್ ಮತ್ತೆ ಇತರೆ ಇಲಾಖೆಯ ಒಂದು ಸಹಕಾರದೊಂದಿಗೆ ಒಂದು ರೂಪುರೇಷೆ ನಾವು ತಯಾರು ಮಾಡ್ತೀವಿ. ಯಾಕೆ ಅಂತಂದ್ರೆ ಈಗ ಅಂತಿಮವಾಗಿ ತಮಗಾಗ್ಲಿ ಗೊತ್ತಿದ್ದಾಗೆ ನಾಲ್ಕು ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಮಾನ್ಯ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ಭಾಗವಹಿಸಿದ್ರು ಈ ಒಂದು ವರ್ಷದಲ್ಲಿ. ಅದೇನಂದ್ರೆ ಅವರಿಗೆ ರೈತರ ಬಗ್ಗೆ ಇರುವಂತಹ ಕಾಳಜಿಯನ್ನು ತೋರಿಸುತ್ತೆ. ಬಹುಶಃ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಕರೆದ್ರೆ ಒಂದೇ ಸಾರಿ ಎರಡನೇ ಸಾರಿ ಕರೆದ್ರೆ ಆಲೆ ನಾನು ಆವಾಗಲೇ ಬಂದಿದ್ದೀನಪ್ಪ ಅನ್ನೋ ಒಂದು ಸಂದೇಶನ ಕೊಡ್ತಾರೆ. ಆದ್ರೆ ನಾವು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ವೈವಿಧ್ಯತೆ ಮತ್ತು ಬದಲಾವಣೆಯನ್ನ ಮಾಡ್ಕೊಂಡು ಒಂದು ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ನಮ್ಮ ಗುರಿ ಏನಂತಂದ್ರೆ, ಒಂದು ಪ್ರತಿಯೊಂದು ಹೋಬಳಿ ಮತ್ತು ತಾಲೂಕು ಮಟ್ಟದಲ್ಲಿ ಈ ಒಂದು ಕ್ಲಸ್ಟರ್ ಡೆವಲಪ್ಮೆಂಟ್ ಯೂನಿಟ್ ಎಸ್ಟಾಬ್ಲಿಷ್ ಮಾಡುವಂಥದ್ದು. ಅದಕ್ಕೆ ಮಾನ್ಯ ಡಾಕ್ಟರ್ ಅರುಣ್ ಕುಮಾರ್ ಅವರು ಮಧ್ಯಾಹ್ನ ಮೇಲೆ ಆ ಕಾರ್ಯಕ್ರಮ ಬಹಳ ಬಹಳ ಸವಿಸ್ತಾರ ತಮ್ಗೆ ಹೇಳ್ತಾರೆ. ಈಗ ಮುಖ್ಯವಾದ ಒಂದು ಪ್ರೊಸೆಸಿಂಗ್ ಸೆಂಟರ್ ಬಂದು ಸಿರಾದಲ್ಲಿ ಆಗಬೇಕು ಅನ್ನೋ ವಿಚಾರ ನಮ್ಮೆಲ್ಲ ಒಂದು ಕನಸಿದೆ. ಯಾಕೆ ಅಂತಂದ್ರೆ ನಾವು ಮೌಲ್ಯವರ್ಧನೆ ಸಂಸ್ಕರಣೆ ಮಾಡಿ ಅದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಗುಣಮಟ್ಟವನ್ನು ಕಾಪಾಡಬೇಕಾದ್ರೆ ಆ ಥರ ಒಂದು ಕೇಂದ್ರದಲ್ಲಿ ಮಾಡಲೇಬೇಕಾಗಿದೆ. ಪ್ರತಿಯೊಂದು ಘಟಕದಲ್ಲೂ ಆ ಒಂದು ಗುಣಮಟ್ಟ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ನಮ್ಮ ಪ್ರೈಮರಿ ಪ್ರೊಸೆಸಿಂಗ್ ಸೆಂಟರ್ಗೆ ಮುಖ್ಯ ಉದ್ದೇಶ ಮುಖ್ಯ ಉದ್ದೇಶ ಅಂದ್ರೆ ಆ ಮೇಲ್ಗಡೆ ಸಿಪ್ಪೆ ತೆಗಿಬೇಕು ಮತ್ತೆ ತಿರುಳಿನ ಬೀಜನ ಸಪರೇಟ್ ಮಾಡಬೇಕು. ಇಷ್ಟು ಮಾತ್ರ ನಮ್ಮ ಪ್ರೈಮರಿ ಸೆಂಟರ್ ಮಾಡಬೇಕು ಅಂತ ಉದ್ದೇಶ ಇದೆ. ಮುಖ್ಯವಾದ ಒಂದು ಘಟಕ ಏನಂತ ಅಂದ್ರೆ ಆ ಒಂದು ಸಿರಾದಲ್ಲಿ ಈಗಾಗಲೇ ಮಾನ್ಯ ಶಾಸಕರು ತಮಗೆ ಸಾಕಷ್ಟು ಅಲ್ಲಿ ಜಾಗ ಬಿಡೋದ್ರ ಜೊತೆಗೆ ಈ ಕೋಲ್ಡ್ ಸ್ಟೋರೇಜ್ ಯೂನಿಟ್ ಬಹಳ ಇಂಪಾರ್ಟೆಂಟ್ ಬೇಕಾಗಿತ್ತು. ಅದಾಗಲೇ ಈಗ ಒಂದು ತ್ವರಿತ ರೀತಿಯಲ್ಲಿ ಆಗ್ತಾ ಇದೆ. ಅದನ್ನು ಹೋದ ವರ್ಷನೇ ಹೇಳಿದ್ರು ಅವರು, ನಬಾರ್ಡ್ ಒಂದು ಸರ್ಕಾರದಲ್ಲಿ ಇದನ್ನ ಮಾಡೇ ಮಾಡಬೇಕು ಅಂತ. ಅದಾಗಲೇ ಕಾರ್ಯಕ್ರಮ ಆಗ್ತಾ ಇದೆ. ಈಗ ಇನ್ನೂ ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಲ್ಲಿ ಕ್ರೋಢೀಕರಿಸಿ ಅಲ್ಲಿ ಪ್ರಾರಂಭವಾದರೆ, ಈ ಘಟ್ಟಗಳು ಪ್ರಾರಂಭವಾದರೆ ಸುಮಾರು ಎಂಟು ನಮ್ಮ ದಕ್ಷಿಣ ಭಾಗದ ಸುಮಾರು ಎಂಟು ಒಂಬತ್ತು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಹುಣಸೆಹಣ್ಣು ಬೆಳೆಯುವಂಥ ಎಲ್ಲ ಭಾಗದಿಂದಲೂ ಅಲ್ಲಿ ಕ್ರೋಢೀಕರಿಸಬೇಕು ಅಂತ ಉದ್ದೇಶ ಆಗಿದೆ. ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಈ ಬಳ್ಳಾರಿಯಲ್ಲಿ ಈಗಾಗಲೇ ಒಂದು ಈ ತರ ಒಂದು ಘಟಕ ಪ್ರಾರಂಭವಾಗ್ತಾ ಇದೆ. ಅಲ್ಲಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಮುಖ್ಯ ಹತ್ತಿರ ಹತ್ತಿರವಾದಂತಹ ಸ್ಥಳವಾದ್ರಿಂದ ಅಲ್ಲಿ ಮಾಡಬೇಕು ಅಂತ ನಮ್ಮೆಲ್ಲರ ಒಂದು ಚಿಂತನೆ ಆಗಿದೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಉತ್ಪಾದನೆಯ ಹುಣಸೆಹಣ್ಣು ಮುಖ್ಯವಾಗಿ ಬರಲೇಬೇಕು ಅನ್ನೋದು ನಮ್ಮೆಲ್ಲರ ಒಂದು ಗುರಿ ಮತ್ತು ಉದ್ದೇಶ ಆಗಿರೋದ್ರಿಂದ ಅದಕ್ಕೆ ನಾವೆಲ್ಲರೂ ಸಹಕರಿಸಬೇಕು. ಇಲ್ಲಿ ತಾವು ನಮ್ಮಿಂದ ಒಂದು ನೂರು ಜನಕ್ಕೆ ಐನೂರು ಜನಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ತೀವಿ, ಅವ್ರಿಗೆ ನಾವು ಮಾರ್ಗದರ್ಶಕ ನಿಂತ್ಕೊಳ್ತೀವಿ, ಅವ್ರ ಉತ್ಪಾದನೆ ತೆಗೆದುಕೊಂಡು ನಾವು ಒಂದು ಮೌಲ್ಯವರ್ಧನೆ ಸಂಸ್ಥೆ ಅವ್ರಿಗೂ ಬೆಲೆ ಕೊಡ್ತೀವಿ, ನಾವು ಅದರಲ್ಲಿ ಸಂಸ್ಥೆಯಲ್ಲಿ ನಿಂತ್ಕೊಳ್ತೀವಿ. ಮುಂದೆ ನಮ್ಮ ಮುಖ್ಯ ಕೇಂದ್ರಕ್ಕೆ ಏನು ಕೊಡ್ತೀವೋ ಅಲ್ಲೂ ಸಹ ಈ ಸಂಸ್ಥೆ ಬೆಳೀಬೇಕು ಅನ್ನೋ ಒಂದು ಉದಾರ ಮನಸ್ಸಿದಾಗ ಈ ಸಂ ಈ ಒಂದು ವ್ಯವಸ್ಥೆ ಖಂಡಿತ ಮುಂದಿನ ದಿನಗಳಲ್ಲಿ ಬಹಳ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ನಮಗೆ ಭರವಸೆ ಇದೆ. ಇನ್ನು ನಮಗೆ ಆ ಜ್ಯೂಸ್ ಕೊಟ್ಟರು, ನನಗೆ ಅನಿಸ್ತಾ ಇದೆ ಆ ಜ್ಯೂಸ್ ಅನ್ನು ಮದುವೆಗಳಲ್ಲಿ ಬೇರೆ ಸಮಾರಂಭಗಳಲ್ಲಿ ಕೊಡುವಂಥ ವ್ಯವಸ್ಥೆ ಆದ್ರೆ ಬಹುಶಃ ಯಾರು ಮರೆಯೋದಿಲ್ಲ, ಮುಂದಿನ ಇದನ್ನೇ ಕುಡಿಯೋಕೆ ಹೇಳ್ತಾರೆ. ಹಾಗೆ ನಾನು ಹೋದ ವರ್ಷ ಪಾರ್ಲಿಮೆಂಟ್ ಪ್ರೆಸೆಂಟ್ ಮಾಡಿದಾಗ ಈ ಟ್ಯಾಬ್ಲೆಟ್ ಚಾಕ್ಲೇಟ್ನ ಈ ಪ್ರಪಂಚದಾದ್ಯಂತ ಕೊಡ್ಬೋದು, ಅಷ್ಟು ಅದು ಶ್ರೇಷ್ಠವಾದಂಥದ್ದು. ಅದು ಅದಕ್ಕೂ ಒಂದು ಉಜ್ವಲ ಭವಿಷ್ಯ ಇದೆ. ಹಾಗಾಗಿ ಟ್ಯಾಮ್ರಿಂಡ್ ಎರಡನೇ ಕಲ್ಪವೃಕ್ಷ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟು ಪವಿತ್ರವಾದ ಪ್ರತಿಯೊಂದು ಭಾಗನೂ ಅದನ್ನ ಈ ವೇದಿಕೆ ಅಂತ ಎಲ್ಲ ಗಣ್ಯರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ನಾನು ಮತ್ತೆ ವಿವರಿಸಲಿಕ್ಕೆ ಹೋಗೋದಿಲ್ಲ. ಪ್ರತಿಯೊಂದು ಭಾಗನೂ ಉಪಯೋಗ ಬಂದೇ ಬರುತ್ತೆ. ಹಾಗಾಗಿ ಸದ್ಬಳಕೆ ಮಾಡುವಂಥದ್ದು ಬಹಳ ಮುಖ್ಯವಾದಂಥದ್ದು ಅಂತ ಹೇಳ್ತಾ ಇನ್ನ ಆ ಮಧ್ಯಾಹ್ನದ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡುವಂಥದ್ದು ಸುಮಾರು ಸ್ವಲ್ಪ ತಡವಾಗ್ತಾ ಇದೆ. ಆ ಕ್ಷಮೆ ಇರಲಿ, ಊಟ ಮಾಡಿ ಮತ್ತೆ ಬಂದು ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ನಾನು ಮತ್ತೊಮ್ಮೆ ಮಾನ್ಯ ಜಯಚಂದ್ರ ಅವರಿಗೆ ಮನವಿ ಮಾಡೋದಿಷ್ಟೇನೆ, ಈಗಾಗಲೇ ಅವರೆಲ್ಲ ಒಪ್ಕೊಂಡಿದ್ದಾರೆ. ಒಂದೇ ಒಂದು ವಿಚಾರ, ಕೆಲವು ರೈತರು ಏನಾಗಿದೆ, ಹುಣಸೆಯಲ್ಲಿ ಎರಡು ಸಮಸ್ಯೆ ಅಂತ ನಾವು ಈಗಾಗಲೇ ಒಂದೂವರೆ ವರ್ಷದಿಂದ ಮನಗಟ್ಟಿದ್ದು, ಒಂದು ಉದುರ್ಸೋದು ದೊಡ್ಡ ಕಷ್ಟ ಅಂತಲೂ, ಎರಡನೇದು ಮಾರುಕಟ್ಟೆ ಅಂತ. ಮಾರುಕಟ್ಟೆ ಕೊಡುವ ಒಂದು ವಿಚಾರದಲ್ಲಿ ಖಂಡಿತ ನಾವೀಗ ಸಾಕಷ್ಟು ದಾರಿದೀಪನ ಮಾಡ್ತಾ ಇದ್ದೀವಿ. ಆದ್ರೆ ಉದುರಿಸೋ ಒಂದು ವಿಚಾರದಲ್ಲಿ ಎಲ್ಲೋ ಇನ್ನೂ ಸ್ವಲ್ಪ ನಾವು ಹೆಚ್ಚು ಆ, ಏನು ಪರ್ಯಾಯ ಮಾರ್ಗವನ್ನು ತಗೊಂಡು ಕಡಿಬೇಕಾಗಿದೆ. ನಮ್ಮೆಲ್ಲರೂ ಒಂದು ಚಿಂತನೆಯಲ್ಲಿ ಬಹುಶಃ ಮುಂದಿನ ದಿನಗಳಲ್ಲಿ ಏನ್ ನಾವು ಚಂದ್ರಲೋಕಕ್ಕೆ ಹೋಗ್ತೀವಿ ಅಂದ್ರೆ ಈ ಸಮಸ್ಯೆ ಏನು ಬಗೆಹರಿಸಲಿಕ್ಕೆ ಅಸಾಧ್ಯವಾದೇನಿಲ್ಲ, ಮನ್ಸು ಬೇಕಷ್ಟೇ, ಆ ದಾರಿ ಹುಡ್ಕೋಣ ಅಂತೆ. ಸ್ವಲ್ಪ ತಡವಾಗ್ಬಿಟ್ಟು ಖಂಡಿತ ಆ, ಪ್ರತಿಯೊಂದಕ್ಕೂ ದಾರಿ ಅಂತೂ ಇದ್ದೇ ಇದೆ. ಆ, ಇನ್ನು ಮಧ್ಯದಲ್ಲಿ ಅಂದ್ರೆ ಕೆಲವು ರೈತರ ಅನಿಸಿಕೆ ಏನಂದ್ರೆ, ನಾನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡೋದು, ಈ ಏನೋ ಆಕಸ್ಮಿಕವಾಗಿ ಮರ ಹತ್ತಾರೆ, ಏನೋ ಒಂದು ಹೆಚ್ಚು ಕಮ್ಮಿ ಆಗುತ್ತೆ, ಅದಕ್ಕೆ ಒಂದು ಇನ್ಶೂರೆನ್ಸ್ ಇರುವಂತ ಒಂದು ಕಾರ್ಯಕ್ರಮವನ್ನು ಜೋಡಣೆ ಮಾಡಿದ್ರೆ ಬಹುಶಃ ಆ ರೈತರಿಗೆ ಜಾಸ್ತಿ ಹೊರೆ ಆಗೋದಿಲ್ಲ. ಎಲ್ಲೋ ಒಂದ್ ಕಡೆ ಈ ಹತ್ತು ಮರ ಇರ್ತದೆ, ಅವನೇನೋ ಬಂದು ಉದುರ್ಸ್ಕೊಡೋದು ಹೆಚ್ಚು ಕಮ್ಮಿ ಆಗೋದ್ರೆ ಅವನು ಹುಣಸೆ ಮರನ ಯಾಕೆ ಉಳಿಸ್ಕೋಬೇಕು ಅನ್ನೋ ಮಟ್ಟಕ್ಕೂ ಹೆಚ್ಚು ಬಂದ್ಬಿಡ್ತದೆ. ಹಾಗಾಗಿ ಇದನ್ನು ಒಂದು ತೆಂಗು ಮತ್ತು ಬೇರೆ ಬೆಳೆಗಳಿಗೆ ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇದೆ ಇನ್ಶೂರೆನ್ಸ್, ಅದು ಒಂದು ಆ, ಪ್ರಸ್ತಾವನೆಯನ್ನ ಸರ್ಕಾರದಲ್ಲಿ ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಬಹುಶಃ ನಾವು ನಿರೀಕ್ಷೆ ಮಾಡೋದು ಐವತ್ತು ಜನ ಅಂತ, ನಮಗೆ ನಿರೀಕ್ಷೆಯಿಂದ ಮೀರಿ ಜನ ಇಲ್ಲೆಲ್ಲ ಬಂದಿದ್ದಾರೆ ಅಂದ್ರೆ ನಿಮ್ಮಲ್ಲಿ ಆಸಕ್ತಿ ಎಷ್ಟಿದೆ ಅಂತ ನಾವು ಬಹಳ ಗಂಭೀರತೆ ಗೌರವದಿಂದ ಗೌರವಿಸ್ತಾ ಇದ್ದೀವಿ. ಕೆಲವು ಹೆಣ್ಮಕ್ಳು ಸಹ ಬಂದಿದ್ದಾರೆ, ಅವರು ನಮ್ಮ ಮೌಲ್ಯವರ್ಧನೆ ಮಾಡೋ ಜೊತೆಗೆ ಮಾರಾಟದ ಜವಾಬ್ದಾರಿ ತಗೊಳ್ತೀವಿ ಸರ್ ಅಂತ ಹೇಳ್ತಾರೆ. ಈ ತರ ಹೊಂದಾಣಿಕೆ ಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದದ್ದು. ಇವತ್ತು ನಾಳೆ ಎರಡು ದಿನ ಪೂರ್ಣ ತಾವು ಭಾಗವಹಿಸಿ ಇದರ ಪೂರ ಆ, ಪ್ರಯೋಜನ ತಾವು ಪಡೆಯಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ತೆರೆ ಕೊಡ್ತಾ ಇದ್ದೀನಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.